Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ. ಬಂಧುಗಳೇ, ನಿಮಗೆ ಏನಾದರೂ gastic ಸಮಸ್ಯೆ ಇದೆಯಾ? gastic ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ? ಹಾಗಾದರೆ ಈ ರೀತಿಯಾದಂತಹ ಮುದ್ದೆ ಮಾಡಿಕೊಂಡು ತಿನ್ನಿ, ಕ್ಷಣಾರ್ಧದಲ್ಲಿ gastic ನಿಮ್ಮನ್ನು ಬಿಟ್ಟು ಹೋಗುತ್ತೆ ಅಂತ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೇನೆ. ಈಗ ಒಂದು ಲೋಟ ಜೋಳದ ಹಿಟ್ಟು ತಗೊಂಡಿದ್ದೇನೆ. ನೋಡಿ, ಗೊತ್ತಾಗ್ತಾ ಇದೆಯಲ್ಲ, ಒಂದು ಸಣ್ಣ ಲೋಟದಿಂದ ಜೋಳದ ಹಿಟ್ಟು ತಗೊಂಡಿದ್ದೇನೆ. ಸ್ವಲ್ಪ ವೇರಿಯೇಷನ್ ಕೂಡ ಆಗ್ಬೋದು. ಈಗ ಇದಕ್ಕೆ ನೀರು ಹಾಕಿ ಸ್ವಲ್ಪ ಕಲಿಸುವ ಅಂಬ್ಲಿ ಥರಕ್ಕೆ. ನೋಡಿ, ಜೋಳದ ಹಿಟ್ಟಿನ ಕನ್ಸಿಸ್ಟೆನ್ಸಿ ಹೇಗಿದೆ ನೋಡಿ, ಈ ಗಟ್ಟಿ ಗಟ್ಟಿನೇ ಇರಬೇಕು. ಐದು ನಿಮಿಷದಲ್ಲಿ ಆಗೋಗುತ್ತೆ ಇದು ರೆಸಿಪಿ, ಗೊತ್ತಾಗ್ತಾ ಇದೆಯಲ್ಲ. ಈಗ ಕುದಿಯುವ ನೀರಿಗೆ ಇದನ್ನು ಹಾಕಿಬಿಟ್ರೆ ಆಗೋಯ್ತು, ಮುದ್ದೆ ವೇಗವಾಗಿ ತಯಾರಾಗುತ್ತೆ. ನೋಡಿ, ಗೊತ್ತಾಗ್ತಾ ಇದೆಯಲ್ಲ ಹೆಣ್ಮಕ್ಳಿಗೆ. ನೋಡಿ ನೋಡಿ ಆಲ್ರೆಡಿ ನೀರು ಬಾಯ್ಲ್ ಆಗ್ತಾ ಇದೆ. ಈ ಬಾಯ್ಲಾದಂತಹ ನೀರಿಗೆ ಇದನ್ನು ಸುರಿಯುವ. ನೋಡಿ, ಐದು ನಿಮಿಷದಲ್ಲಿ ಜೋಳದ ಮುದ್ದೆ ತಯಾರಾಗ್ಬಿಡುತ್ತೆ. ಈ ಒಂದು ಜೋಳ ಎನ್ನುವಂಥದ್ದು ಒಂದು ತಂಪು ಕಾರಕವಾದಂಥ ವಸ್ತು. ಆಮೇಲೆ ವೇಗವಾಗಿ ಶಕ್ತಿಯನ್ನು ಕೊಡುತ್ತೆ, ಗ್ಯಾಸ್ಟ್ರಿಕ್ಕನ್ನು ಕಡಿಮೆ ಮಾಡುತ್ತೆ. ಅಂತಹ ಒಳ್ಳೆಯ ಒಂದು ಆಹಾರ ಪದಾರ್ಥ ಅಂತ ಹೇಳ್ಬೋದು. ನಾವು ಸಾಮಾನ್ಯ ಯಥೇಚ್ಛವಾಗಿ ನಾವು ಈ ಒಂದು ಬಯಲುಸೀಮೆ ಒಳಗೆ ನಾವು ರೊಟ್ಟಿ, ಮುದ್ದೆ ಎಲ್ಲ ಮಾಡ್ತೇವೆ. ಹಾಗಾಗಿ ಈ ರೀತಿಯಾದಂತಹ ವೈಜ್ಞಾನಿಕ ರೀತಿಯಲ್ಲಿ ನೀವು ಮುದ್ದೆ ಮಾಡಿಕೊಂಡು ತಿಂದರೆ ಖಂಡಿತವಾಗಲೂ ನಿಮ್ಮ ಜಠರಕ್ಕೆ ಬಹಳ ಬಹಳ ಉಪಯೋಗ ಮತ್ತು ತಂಪು ಕಾರಕ ಇದು. ಮತ್ತು ವೇಗವಾಗಿ ಗ್ಯಾಸ್ಟ್ರಿಕ್ಕನ್ನು ಕಡಿಮೆ ಮಾಡುವಂತಹ ಶಕ್ತಿಯನ್ನು ಕೊಡುವಂತಹ ಅತ್ಯಂತ ಉಪಯುಕ್ತವಾದಂಥದ್ದು ಅಂತ ಹೇಳ್ಬೋದು. ಹಾಗಾಗಿ ನೀವು ಹೆಚ್ಚಿಗೆ ಜೋಳವನ್ನು ಬಳಸೋದ್ರಿಂದ ಖಂಡಿತವಾಗಲೂ ನಿಮ್ಮ ಆರೋಗ್ಯದ ಸುಧಾರಣೆ ಕಂಡುಬರುತ್ತೆ ಅನ್ನೋದನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ನೋಡಿ, ಆಲ್ರೆಡಿ ಆಗ್ತಾ ಬೇಯ್ತಾ ಬಂತಾ ಇದೆ ಇದು. ಆಲ್ರೆಡಿ ಬೆಂದು ಹೋಗಿದೆ, ಗೊತ್ತಾಗ್ತಿದೆಯಲ್ಲ, ಗಟ್ಟಿ ಗಟ್ಟಿ ಆಗ್ತದೆ ನೋಡಿ, ಗೊತ್ತಾಗ್ತಾ ಇದೆಯಲ್ಲ. ಈಗ ಇದಕ್ಕೆ ಮಜ್ಜಿಗೆಯನ್ನು ಮಜ್ಜಿಗೆ ಜೊತೆಗೆ ಸೇರಿಸ್ಕೊಂಡು ತಿನ್ನಬೇಕು, ಅಂದರೆ ನುಂಗುವುದು. ಬೆ ಇದನ್ನು ಈ ಮುದ್ದೆ ಇದೆಯಲ್ಲ, ಮುದ್ದೆನ ತಿನ್ನೋಕ್ಕಾಗಲ್ಲ, ನುಂಗೋದು ಮಜ್ಜಿಗೆ ಜೊತೆಗೆ ಹತ್ಕೊಂಡು ನುಂಗ್ತಾರೆ. ಇದು ಗ್ಯಾಸ್ಟ್ರಿಕ್ಕನ್ನು ಕಡಿಮೆ ಮಾಡುವಂತಹ ಒಂದು ಗುಣವನ್ನು ಹೊಂದಿದೆ. ನಾನು ಸುಮಾರು ಇದು ಒಂದು ಇಪ್ಪತ್ತೈದು ವರ್ಷಗಳ ಅನುಭವದ ಮಾತು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಬಹುಶಃ ಈ ವಿಡಿಯೋ ಹೆಣ್ಮಕ್ಳಿಗೆ ಉಪಯೋಗ ಆಗುತ್ತೆ ಅಂತ ನಾನು ಬಯಸ್ತೇನೆ. ಇದಕ್ಕೆ ಸ್ವಲ್ಪ ಜೀರಿಗೆ ಹಿಂಗಿನ ಒಗ್ಗರಣೆ ಕೊಟ್ಟಿದ್ದೇನೆ. ಸ್ವಲ್ಪ ಈ ಜೀರಿಗೆ ಹಿಂಗು ಭಾಳ ಜೀರ್ಣಕಾರಿ, ಜೀರಿಗೆನೇ ಜಾಸ್ತಿ ಇದೆ ಇಲ್ಲಿ, ಗೊತ್ತಾಗ್ತಾ ಇದೆಯಲ್ಲ. ಈಗ ಇದಕ್ಕೆ ಒಂದು ಸ್ವಲ್ಪ ಮಜ್ಜಿಗೆ ಸುರಿಯುವ. ಅಲ್ಲಿ ನಾನು ಮಜ್ಜಿಗೆ ಮಾಡಿ ಇಟ್ಕೊಂಡಿದ್ದೇನೆ, ಇಲ್ಲಿ ನೋಡಿ.
ನೋಡಿ, ಈ ರೀತಿ ಮಜ್ಜಿಗೆ ಸುರಿಬೇಕು. ನೋಡಿ, ಎಷ್ಟು ಚೆಂದ ಆಯ್ತಲ್ಲ ನೋಡಿ. ಈಗ ಒಂದು ಐದು ನಿಮಿಷ ಬಿಟ್ಟರೆ ಆರು ಹೋಗುತ್ತೆ. ಈ ರೀತಿ ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ಇದಕ್ಕೊಂದು ಸ್ವಲ್ಪ ಸಾಲ್ಟ ಕೂಡ ಆಲ್ರೆಡಿ ಹಾಕಿದ್ದೇನೆ. ಹಾಕ್ಕೊಂಡು ತಿಂದುಬಿಟ್ರೆ, ಮಜ್ಜಿಗೆಯೊಂದಿಗೆ ಎತ್ಕೊಂಡು ತಿಂದುಬಿಟ್ರೆ ಖಂಡಿತವಾಗಲೂ ಇದು ಗ್ಯಾಸ್ಟ್ರಿಕ್ಕನ್ನು ಕಡಿಮೆ ಮಾಡುವಂತಹ ಒಂದು ಗುಣವನ್ನು ಹೊಂದಿದೆ. ಯಾಕಂದರೆ ಮಜ್ಜಿಗೆ ತಂಪು, ಜೀರಿಗೆ ತಂಪು, ಇಂಗು ತಂಪು, ಜೋಳ ತಂಪು, ಎಲ್ಲ ತಂಪುಗಳು ನಮ್ಮ ಜಠರವನ್ನು ಸೇರಿದಾಗ ಖಂಡಿತವಾಗಲೂ ಒಂದು ಗ್ಯಾಸ್ಟ್ರಿಕ್ ಕೂಡ ಕಡಿಮೆ ಆಗುತ್ತೆ. ಇದು ನನ್ನ ಅನುಭವದ ಮಾತು, ಇದೊಂದು ಇಪ್ಪತ್ತೈದು ವರ್ಷಗಳ ಅನುಭವದ ಮಾತು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಾನು ಹೈಪರ್ ಆ್ಯಸಿಡ್ಡಿಂದ ಆ ಒಂದು ರೋಗಮುಕ್ತ ಆಗಿದ್ದೇನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಬಹುಶಃ ಈ ವಿಡಿಯೋ ಎಲ್ಲರಿಗೂ ಉಪಯೋಗ ಆಗುತ್ತೆ, ಉಪಯೋಗ ತಗೊಳ್ಳಿ ಅಂತ ಭಾವಿಸ್ತೇನೆ. Thank you so much. ಈ ರೀತಿ ಮಾಡಿ ತಿನ್ನಿ, ಖಂಡಿತವಾಗಲೂ ನಿಮಗೆ ಉಪಯೋಗ ಆಗುತ್ತೆ ಅಂತ ಹೇಳೋದಕ್ಕೆ ಮತ್ತೆ ಮತ್ತೆ ಇಷ್ಟಪಡ್ತೇನೆ. Thank you so much.